ಚಿತ್ರದುರ್ಗ ನಗರದ ಕೋಣನಹಟ್ಟಿ ಬುರುಜನಹಟ್ಟಿಯ ಅಂಗನವಾಡಿ ಕೇಂದ್ರದಲ್ಲಿ ವಿಶ್ವ ಸ್ತನ್ಯಪಾನ ಸಪ್ತಾಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಅಂಗನವಾಡಿ ಕೇಂದ್ರದ ವತಿಯಿಂದ ಗುರುವಾರ ಮಧ್ಯಾಹ್ನ 3 ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಚಿತ್ರದುರ್ಗದ ಸಿಡಿಪಿಒ ವೀಣಾ ಅವರು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದ್ದು, ತಾಯಿ ಹಾಲು ಅಮೃತಕ್ಕೆ ಸಮಾನವಾಗಿರುತ್ತದೆ. ನವಜಾತ ಶಿಶುಗಳಿಗೆ ತಾಯಂದಿರು ತಪ್ಪದೆ ಎದೆ ಹಾಲು ಕುಡಿಸಬೇಕೆಂದು ಸಲಹೆ ನೀಡಿದರು. ಇನ್ನು ಮಗು ಜನಿಸಿದ ತಕ್ಷಣ ತಾಯಂದಿರು ಎದೆ ಹಾಲು ಕುಡಿಸಬೇಕು. ಇದರಿಂದ ಮಗುವಿನಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಎಂದು ಸಲಹೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಎಸಿಡಿಪಿಒ ಮಂಜುಳಾ, ದಾಸಪ್ಪ, ಮಹಿಳಾ ಮೇಲ್ವಿಚಾರಕರಾದ ಪಾವನ, ಮಂಜುಳಾ, ಶುಭ, ಅಂಗನವಾಡಿ ಕಾರ್ಯಕರ್ತೆಯರಾದ ವಿಜಯಲಕ್ಷ್ಮಿ, ರಮಾಮಣಿ, ಹೇಮಾವತಿ ಮತ್ತು ರೇಣುಕಾ ಅವರು ಹಾಜರಿದ್ದರು.
ಮುದ್ದೆ ಬಸ್ಸಾರು, ಮುದ್ದೆ ಉಳ್ಸೊಪ್ಪು ಮುದ್ದೆ. ಸೊ ಆ ತರ ಎಲ್ಲ. ಸೊ ಸ್ಟೇಪಲ್ ಫುಡ್ ಏನು?
ಏಯ್ ಏಯ್ ಶೋ ಏಯ್.
ರಾಗಿ ಅಲ್ವಾ? ರಾಗಿ. ಆಮೇಲೆ ಅಥವಾ ನಾರ್ತ್ ಕಡೆ ಬಳ್ಳಾರಿ ಆ ಕಡೆ ಎಲ್ಲ ಹೋದ್ರೆ ಜೋಳ. ಸೊ ಹಂಗೆ ನಾವು ಆಯಾ ಋತುಮಾನ, ಆಯಾ ಸೀಸನಲ್ ಫುಡ್ ಸೀಸನಲ್ ಫ್ರೂಟ್ಸ್ ಅಂತ ಹೇಳ್ತಾರೆ. ಅವು ಫ್ರೆಶ್ ಆಗಿರ್ತವೆ, ಮತ್ತೆ ಅದು ನಮ್ಗೆ ಒಗ್ಗುತ್ತೆ, ಮತ್ತೆ ಆಯಾ ಅದಕ್ಕೆ ಸರಿಯಾಗಿ ನಮ್ಮ ದೇಹ ಕೂಡ ಇರುತ್ತಂತೆ. ಉದಾಹರಣೆಗೆ ನಾನು ಹೇಳ್ತೀನಿ, ಬಳ್ಳಾರಿಯಲ್ಲಿ ಇರ್ತಾರಲ್ಲ ಅವರು ಖಾರ ಜಾಸ್ತಿ ತಿಂತಾರೆ. ಗೊತ್ತಾ ನಿಮ್ಗೆ? ಖಾರ ಜಾಸ್ತಿ, ಯಾಕಂದ್ರೆ ಅಲ್ಲಿ ಹೀಟ್ಗೆ ಅದು ಸರಿಯಾಗಿರುತ್ತೆ ಅಂತೆ ನಾನು ಓದಿದ್ದು. ಸೊ ಅವರ ಮೂಡ್ಸ್ಗೆ, ಅವರ ಇದಕ್ಕೆ, ಬಾಡಿಗೆ, ಅವರ ಕ್ಲೈಮೇಟ್ಗೆ. ಈಗ ಮಂಗಳೂರು ಸೈಡ್ ಹೋದ್ರೆ ಏನಿರುತ್ತೆ? ಸಿ, ಬಹಳ ಸಿಹಿ ಸಿಹಿ ಸಿಹಿ. ಆ ಕಡೆಗೆ ಕ್ಲೈಮೇಟ್ಗೆ ಅದು ಸೂಟ್ ಆಗುತ್ತೆ. ಈವನ್ ಮಲೆನಾಡ್ ಕಡೆ ಹೋದ್ರೂ ಅಷ್ಟೇ ಅಲ್ವಾ? ಎಲ್ಲ ಬೂದ್ಗುಂಬಳಕಾಯಿ ಸಾರು, ಏನು ಖಾರ ಅನ್ನೋದೇ ಇದೆ. ಸೊ ಹಂಗೆ ಹಂಗೆ ಆ ತರ ಅವರ ಋತುಮಾನ, ಅಲ್ಲಿ ಸೀಸನ್, ಆ ತರ ನಾವು ದೊಡ್ಡವರೆಲ್ಲ ಮಾಡ್ಬಿಟ್ಟಿದ್ದಾರೆ ನಮ್ಗೆ. ಸೊ ನಾನು ನಿಮಗೆಲ್ಲ ಹೇಳೋದು ಒಂದೇ, ನಾರಿನಂಶ ಇರ್ತಕ್ಕಂಥ ಆಹಾರನ ಚೆನ್ನಾಗಿ ಉಪಯೋಗಿಸ್ಬೇಕು. ನಾರು ಅಂದ್ರೆ ಏನ್ ಗೊತ್ತಾ? ಇದ್ರಲ್ಲಿ ಬರುತ್ತಲ್ವ, ಹಿಂಗ ಹಿಂಗ ಅಂದ್ರೆ ಬರುತ್ತೆ. ಸೊ ಅದನ್ನ ನಾರು ಅಂತಾರೆ, ಆಯ್ತಾ? ಇಲ್ಲಿದೆ ಅಲ್ಲ, ಇದನ್ನ ನಾರು, ಇದನ್ನ ನಾರು ಅಂತಾರೆ. ಈವನ್ ಅದ್ರ ಪಲ್ಯ ತಿಂದ್ರು ಕೂಡ ನಾರು ನಮ್ಮಲ್ಲಿ ಒಳಗಡೆ ಹೋಗುತ್ತೆ. ಆಮೇಲೆ ಸಿಕ್ಕಾಪಟ್ಟೆ ಇದು ಮಾಡ್ಬಾರ್ದು, ಏನು ಪೀಲ್ ಮಾಡ್ಬಾರ್ದು. ವೈಟಮಿನ್ ಪೀಲರ್ is ಏನದು, vegetable peeler is a vitamin stealer ಅಂತಾರೆ. ಅಂದ್ರೆ ಹಿಂಗೆ ಪೀಲ್ ಮಾಡಿದ್ರೆ ಆ ವಿಟಮಿನ್ಸ್ ಎಲ್ಲ ಹಾಳಾಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಇನ್ನೂ ತುಂಬಾ ಕ್ಲೀನ್, ಕೆಲವರೆಲ್ಲ ಕಟ್ ಮಾಡ್ಬಿಟ್ಟು ತೊಳಿತಾರೆ. ಕಟ್ ಮಾಡಿ ಸೊಪ್ಪು ಎಲ್ಲ ಸಣ್ಣ ಕಚ್ಚಿ ಚೆಂದ.